Second P U C ಇಂಗ್ಲೀಷಲ್ಲಿ ಹೇಗಾದರೂ ಮಾಡಿ ನೀವು ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಳ್ಬೇಕು, ಇಲ್ಲ ಉತ್ತಮ ಅಂಕ ಅಂತಂದರೆ ಒಂದು ಮಿಡ್ ರೇಂಜಿಗೆ ಒಂದು ಎಪ್ಪತ್ತು ಎಪ್ಪತ್ತೈದರವರೆಗೂ ನಾನು ರೀಚ್ ಆಗಬೇಕು, ಎಂಬತ್ತಕ್ಕೆ ಎಂಬತ್ತು ಅಂಕ ತಗೋಬೇಕಂತ ಯಾರೆಲ್ಲ ಸ್ಕೋರ್ ಮಾಡಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ ನೀವೆಲ್ಲ ಇಟ್ಕೊಂಡಿರ್ತೀರ. ಆದರೆ ಈ ಒಂದು ವಿಡಿಯೋದಲ್ಲಿ ಒಂದು ನೈಂಟಿ ಏಯ್ಟ್ ಅಂಕ ಪಡೆದಿರ್ತಕ್ಕಂಥ ಒಂದು ನೈಂಟಿ ಏಯ್ಟ್ ಮಾರ್ಕ್ಸ್ ಸಿಕ್ಕಿರ್ತಕ್ಕಂಥ ಒಂದು ಉತ್ತರ ಪತ್ರಿಕೆ ನಮ್ಮ ಕೈಗೆ ಸಿಕ್ಕಿದೆ. ಅದನ್ನು ಇವತ್ತು ಈ ಒಂದು ವಿಡಿಯೋದಲ್ಲಿ ಅನಾಲಿಸಿಸ್ ಮಾಡ್ತಾ ಇದ್ದೇನೆ. ಯಾವ ರೀತಿಯಾಗಿ ಬರೆದ್ರೆ ತೊಂಬತ್ತೆಂಟು ಅಂಕ ಅವ್ರಿಗೆ ಸಿಕ್ತು ಅಂತ ಇಲ್ಲಿ ನಾವು ನೋಡಬೇಕಾಗಿದೆ. ನಾವು ಬರಿತೀವಿ, ನೀವು ಬರಿತೀವಿ, ಎಲ್ಲರೂ ಬರಿತೀವಿ ಆನ್ಸರನ್ನು, ಆದರೆ ಉತ್ತಮ ಅಂಕ ಇವ್ಯಾಲ್ಯೂಯೇಟರ್ ಕೊಡೋದಿಲ್ಲ. ಹಾಗಾಗಿ ಯಾವ ರೀತಿ ನಾವು ತಪ್ಪನ್ನು ಮಾಡಬಾರ್ದು, ಇವ್ಯಾಲ್ಯೂಯೇಟರ್ಗೆ ಯಾವ ರೀತಿ ಇಂಪ್ರೆಸ್ ಮಾಡೋ ರೀತಿ ಉತ್ತರವನ್ನು ಬರಿಬೇಕಂತ ಈ ಒಂದು ಟಾಪರ್ ಆನ್ಸರ್ ಶೀಟ್ ನೋಡಿ ನಾವೆಲ್ಲ ಕಲಿಯೋಣ. ಈ ಒಂದು ವಿಡಿಯೋದಲ್ಲಿ ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ಗಾಗಿ ನಮ್ಮ ವಾಟ್ಸಪ್ ಮತ್ತು ಚ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಅಲ್ಲಿ ಎಲ್ಲ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ.
ಇಂಟ್ರಡಕ್ಷನಲ್ಲಿ ಹೇಳಿದ್ದು ಯಾವ ರೀತಿ ನೀವು ಟಾಪರ್ ಥರ ಬರಿಬೇಕು ಅನ್ನೋದನ್ನು ಇಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾವ ರೀತಿ ಬರೆದ್ರೆ ನಿಮಗೆ ಸರಿಯಾಗಿ ಉತ್ತಮ ಅಂಕ ಕೊಡ್ತಾರೆ ಇವ್ಯಾಲ್ಯೂಯೇಟರ್ ಇಂಗ್ಲೀಷಲ್ಲಿ. ಯಾಕಂತಂದರೆ ಇಂಗ್ಲೀಷ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಈ ಒಂದು ಏನು ಮೆಥಡ್ ಹೇಳ್ತೀನಲ್ಲ ಅದನ್ನು ನೀವೇನಾದರೂ ಫಾಲೋ ಮಾಡಿದರೆ ನೀವು ಆರಾಮಾಗಿ ಉತ್ತಮ ಅಂಕ, good score you will get in English exam. ಇಲ್ಲಿ ನೋಡಿ ತೊಂಬತ್ತಾರಿತ್ತು, ರಿವ್ಯಾಲ್ಯೂಯೇಷನ್ ಹಾಕಿ ಎರಡು ಪ್ಲಸ್ ಮಾಡಿದರೆ ತೊಂಬತ್ತೆಂಟು ಅಂಕ ಇವ್ರಿಗೆ ಸಿಕ್ಕಿದೆ, ಒಬ್ಬ ವಿದ್ಯಾರ್ಥಿ, ಟಾಪರ್ ವಿದ್ಯಾರ್ಥಿ. ಓಕೆ, ಈಗ ಎಮ್ ಸಿ ಕ್ಯೂ ಪ್ರಶ್ನೆಯನ್ನು ಬರೆಯುವಾಗ ಏನು ಮಾಡಬೇಕು? ಜಸ್ಟ್ ಆ ಆಪ್ಷನನ್ನು ಬರೀರಿ, ಇದು ಆಲ್ರೆಡಿ ಗೊತ್ತಿರುತ್ತೆ, ಬಟ್ ಯಾಕೆ ರಿಪೀಟ್ ಮಾಡ್ತಾ ಇದ್ದೀನಿ ಅಂತಂದರೆ ಎ ಆನ್ಸರ್ ಗೊತ್ತಿರುತ್ತೆ, ಎ ಅಂತ ಬರೆದಿರ್ತೀರ, ಅದನ್ನು ಮತ್ತೆ ನೀವು ಕಾಟ್ ಹಾಕಿ ಮತ್ತೆ ಬಿ ಅಂತ ಮಾಡ್ತೀರ. ಈ ರೀತಿ ಮಾಡೋದು ತಪ್ಪಾಗುತ್ತೆ. ಏನು ಇಲ್ಲಿ ಮೊದಲು ಬರ್ದಿರ್ತೀರಲ್ಲ ಅದನ್ನೇ ಇವರು ಕನ್ಸಿಡರ್ ಮಾಡ್ತಾರೆ. ಇವೊಂದು ಇದು ತಪ್ಪಿದ್ರೂ ಇದನ್ನೇ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಪಕ್ಕದಲ್ಲಿ ನೀವೇನಾದರೂ ಸರಿ ಬರ್ದಿದ್ರೆ ಇದನ್ನು ಕನ್ಸಿಡರ್ ಮಾಡಲ್ಲ, ಯಾಕಂತಂದ್ರೆ ನೀವು ಇದನ್ನು ಕಾಟ್ ಹಾಕಿರ್ತೀರ ಅಂತ ಈ ಒಂದು ಕಾರಣಕ್ಕೆ. ಬಟ್ ಬರೀತೀರಲ್ಲ, ಆನ್ಸರ್ ಬರೀತೀರಲ್ಲ, ಡೈರೆಕ್ಟಾಗಿ ಏನು ಆನ್ಸರ್ ಕರೆಕ್ಟಾಗಿ ಅಕ್ಯುರೇಟಾಗಿ ಏನಿದೆ ಅದನ್ನಷ್ಟು ಬರೆದು ನೀವು ಮುಂದೆ ಹೋಗ್ಬಿಡಿ. ಇದೇ ರೀತಿ ಕರೆಕ್ಟಾಗಿ ನೀಟ್ನ ನೀಟ್ನೆಸ್ಸನ್ನು ನೋಡ್ತಾರೆ ಅವ್ರು, ನೀಟಾಗಿರ್ಬೇಕು ಪೇಪರ್, ಯಾವುದೇ ರೀತಿ ಚಿತ್ತು ಬರಹ ಚಿತ್ತು ಕಾಟ ಏನು ಮಾಡಬಾರ್ದು. Next M C Q question ಆದಮೇಲೆ ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಪೇಪರ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡಿರ್ತಕ್ಕಂಥ ಬರೆದಿರ್ತಕ್ಕಂಥ ಪೇಪರ್. ಈಗ ನಿಮಗೆ ಸ್ವಲ್ಪ ಗ್ರಾಮರ್ ಟಾಪಿಕ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ, ಬಟ್ ಗ್ರಾಮರ್ ಟಾಪಿಕ್ಕಿಗೆ ಯಾವ ರೀತಿ ಆನ್ಸರ್ ಮಾಡಬೇಕು ಎಲ್ಲ ಸೇಮ್ ಇರುತ್ತೆ. ಆದರೆ ಎಮ್ ಸಿ ಕ್ಯೂ ಕ್ವಶನ್ ಆದಮೇಲೆ ನೀವು ಡೈರೆಕ್ಟಾಗಿ ಗ್ರಾಮರನ್ನು ಟಚ್ ಮಾಡಿ. ಇಲ್ಲಿ ನೋಡಿ, ಇದು ಪ್ಯಾಸಿವ್ ವಾಯ್ಸ್. ಇದು ಈ ಕ್ವೆಶನ್ ನಂಬರ್ ಏನಿದೆಯಲ್ಲ ಇದು ಪ್ಯಾಸಿವ್ ಮೂರು ಅಂಕಕ್ಕೆ ಕೇಳ್ತಾ ಇದ್ದಾರೆ ಈ ಒಂದು ಕ್ವೆಶನನ್ನು. ಇಲ್ಲಿ ನೋಡಿ, ಆ ಒಂದು ಪೂರ್ತಿ ಪ್ಯಾರಾಗ್ರಾಫನ್ನು ಬರೆದು ಅಂಡರ್ಲೈನನ್ನು ಮಾಡಿದ್ದಾರೆ. ನೀವು ಜಸ್ಟ್ ಇದಿಷ್ಟನ್ನು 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 ಬರೆದ್ರೆ ನಿಮ್ಗೆ ಉತ್ತರ ಸಿಗುತ್ತೆ, ಬಟ್ ಎಫೆಕ್ಟಿವ್ ಆಗೋದಿಲ್ಲ. ಇವ್ಯಾಲ್ಯೂಯೇಟರ್ಗೆ ನೀವು ಇಂಪ್ರೆಸ್ ಮಾಡಬೇಕು, ಅವರನ್ನು ಖುಷಿ ಪಡಿಸ್ಬೇಕಂತಂದ್ರೆ ಈ ರೀತಿಯಾಗಿ ಪೂರ್ತಿ ಪ್ಯಾರಾಗ್ರಾಫನ್ನು ಬರೀರಿ. ಅದು ಲಿಂಕರ್ಸ್ ಆಗಿರ್ಬೋದು, ಪ್ಯಾಸಿವ್ ವಾಯ್ಸ್ ಆಗಿರ್ಬೋದು, ಏನೇ ಆಗಿರಲಿ, ಪೂರ್ತಿ ಪ್ಯಾರಾಗ್ರಾಫ್ ಬರೆದು ಈ ರೀತಿ ಅಂಡರ್ಲೈನ್ ಮಾಡಿ ಇದನ್ನು ನೀವು ಬರೀರಿ, ಉತ್ತಮ ಅಂಕ ನಿಮಗೆ ಸಿಗುತ್ತೆ. ಅದೇ ರೀತಿ ಇಲ್ಲಿನೂ ಅದೇ ರೀತಿ ಮಾಡಿದ್ದಾರೆ. ಲಿಂಕರ್ಸ್ ಅಂತ ಹೇಳಿದೆ ಎರಡು ಮಾರ್ಕ್ಸ್ ಬರೆದಿದ್ದಾರೆ, ಮುಗೀತು. ನೆಕ್ಸ್ಟ್ ಇಲ್ಲಿ ನೋಡಿ, ಈ ಒಂದು ಕ್ವಶನನ್ನು ಸಹ ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ ಅವರು. ಆಫ್ಟರ್, ಆಸ್ ದೋ, ಬಟ್, ಆಸ್ ಇವೆಲ್ಲವನ್ನು ಮಾಡ್ಬೇಕಂತಂದರೆ ಪೂರ್ತಿಯಾಗಿ ಬರೀರಿ. ಇದಿಷ್ಟನ್ನು ಬರೆದ್ರೆ ಆನ್ಸರ್ಗೆ ಅವರು ರೈಟ್ ಮಾರ್ಕ್ ಹಾಕಿ ಉತ್ತರಕ್ಕೆ ಮಾರ್ಕ್ಸ್ ಕೊಡ್ತಾರೆ. ಬಟ್ ಪ್ಯಾರಾಗ್ರಾಫ್ ಬರೆಯೋದು ಉತ್ತಮ. ಇವ್ರು ಯಾವ ರೀತಿ ಬರೆದಿದ್ದಾರೆ ಇಲ್ಲಿ ನೋಡಿ. ಇದು ಸೆಂಟೆನ್ಸ್ ಮೇಕಿಂಗ್ ಒನ್ ಮಾರ್ಕ್ಸ್, ಇದನ್ನು ಕರೆಕ್ಟಾಗಿ ಬರೆದಿದ್ದಾರೆ. ಇದಿಷ್ಟಾಯಿತು. ಇನ್ನು ಡೈರೆಕ್ಟಾಗಿ ಗ್ರಾಮರ್ ಸೆಂಟೆನ್ಸ್ ಎಲ್ಲ ಗ್ರಾಮರ್ ಸ್ಟ್ರಕ್ಚರ್ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಾದ್ಮೇಲೆ ಮತ್ತೆ ಹದಿನಾರನೇ ನಂಬರ್ ಕ್ವಶನ್ ಮುಗೀತು, ಹದಿನೇಳಕ್ಕೆ ಹೋಗಿದ್ದಾರೆ ಅವರು, ಸೀದಾ ಹದಿನೇಳಕ್ಕೆ ಹೋಗಿದ್ದಾರೆ. ಅಂದರೆ ಇದು ಫೋರ್ ಮಾರ್ಕ್ಸ್ ಕ್ವಶನ್. ಈಗ ನಿಮಗೆ ಒನ್ ಮಾರ್ಕ್ಸ್ ಕ್ವಶನ್ ಇದೆ, ಟೂ ಮಾರ್ಕ್ಸ್ ಕ್ವಶನ್ ಇದೆ, ಅದೇ three mark question three marks question ಇದೆ, ಫೋರ್ ಮಾರ್ಕ್ಸ್ ಕ್ವಶನ್ ಇದೆ, ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಇಲ್ಲ. ಸೊ ಹೀಗಾಗಿ ನೀವು ಜಸ್ಟ್ ಫೋರ್ ಮಾರ್ಕ್ಸ್ ಕ್ವಶನನ್ನು ಯಾವ ರೀತಿ ಬರೆದಿದ್ದಾರೆ ಅದನ್ನು ನೀವು ನೋಡ್ಕೊಳ್ಳಿ. Romeo belonged to the family of Montagues, underline ಮಾಡಿದ್ದಾರೆ. ಅಂಡರ್ಲೈನ್ ಅಂಡರ್ಲೈನ್ ಮಾಡಬೇಕು ನೀವು ಇದೇ ರೀತಿ. ಅದೇ ರೀತಿ which was the rival family to Capulets, though Romeo belong to the enemy family. ಈ ರೀತಿ ಈ ಒಂದು ಶಾರ್ಟೆಸ್ಟ್ ಸಮರಿಯನ್ನು ಇಲ್ಲಿ ಬರೆದಿದ್ದಾರೆ ಅವರು. ಈ ಒಂದು ಉತ್ತರವನ್ನು ಬೇಕಂತಂದ್ರೆ ನೀವು ಓದಿ, ಎಲ್ಲನೂ ಉತ್ತರ ಕೂತ್ರೆ ಅದು ಟೈಮ್ ಜಾಸ್ತಿ ಆಗುತ್ತೆ. ಜಸ್ಟ್ ನಾವು ಯಾವ ರೀತಿ ಒಂದು ಪ್ಯಾಟರ್ನ್ ಯಾವ ರೀತಿ ಪ್ಯಾಟರ್ನ್ ಬರೆದ್ರೆ ನಿಮಗೆ ಉತ್ತಮ ಅಂಕ ಸಿಗುತ್ತೆ ಅಂತ ಹೇಳಲಿಕ್ಕೆ ಈ ಒಂದು ಜಸ್ಟ್ ನಾನು ಕಾಪಿ ತೆಗೆದುಕೊಂಡಿದ್ದೇನೆ. ಇದನ್ನಿಷ್ಟನ್ನು ನೀವು ಓದ್ಕೊಳ್ಳಿ. ಇದಕ್ಕೆ ನಾಲ್ಕು ಅಂಕ ಸಿಕ್ಕಿದೆ ಇಲ್ಲಿ. ಇಲ್ಲಿ ಈ ಒಂದು ಆನ್ಸರ್ಗೆ ನಾಲ್ಕು ಅಂಕ ಸಿಕ್ಕಿದೆ. ಇದೇ ಇದೇ ರೀತಿ ಆನ್ಸರ್ ನಿಮಗೆ ಬೇಕಂತಂದ್ರೆ ಆಲ್ರೆಡಿ ಶಾರ್ಟೆಸ್ಟ್ ಸಮರಿಯನ್ನು ನಾನು ರೆಡಿ ಮಾಡಿ ನಿಮ್ಗೆ ಕೊಟ್ಟಿದ್ದೀನಿ, ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ. ಅದೇ ರೀತಿ when the king of Monaco was taking a look at the account of expenditure and income of the kingdom, ಇದೆಲ್ಲವನ್ನು ನಾನು ಈ ಇದೇನು ಸಮರಿ ಇದೆಯಲ್ಲ ಇದೇ ರೀತಿ ಸಮರಿ ಟಾಪರ್ ಯಾವ ರೀತಿ ಸಮರಿ ಬರೀತಾರೆ, ಯಾವ ರೀತಿ ಅವರು ಆನ್ಸರ್ ಮಾಡ್ತಾರೆ ಅದೆಲ್ಲವನ್ನು ನಾನು ಗಮನದಲ್ಲಿಟ್ಕೊಂಡು ನಿಮ್ಗೊಂದು ಶಾರ್ಟೆಸ್ಟ್ ಸಮರಿಯನ್ನು ಕೊಡ್ತಾ ಇದ್ದಾರೆ. ಯಾವುದೇ ಕ್ವಶನ್ ಕೇಳಿ ಅವರು ಜಸ್ಟ್ ಅದೊಂದು ಸಮರಿಯನ್ನು ಬರ್ದ್ಬಿಡಿ ನೀವು. ಇವಿಷ್ಟನ್ನು ನೀವು ನೋಡ್ತಾ ಹೋಗಿ. ಈ ಒಂದು ಕ್ವಶನ್ ಪೇಪರ್, ಈ ಒಂದು ಆನ್ಸರ್ ಶೀಟನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ನಿಮ್ಗೊಂದು ಮೋಟಿವೇಶನ್. ಇದೇ ರೀತಿ ನೀವು ಬರೆದ್ರೆ ನೀವು ಉತ್ತಮ ಅಂಕ, ಗುಡ್ ಸ್ಕೋರನ್ನು ಮಾಡ್ತೀರಾ. ಇದೊಂದು ಎಸ್ಸೆ ಟೈಪ್ ಕ್ವಶನ್. Everything I need to know I learn in the forest, Vandana Shiva ಅವ್ರದ್ದು. ಅಂಡರ್ಲೈನನ್ನು ಮಾಡಿ ಕ್ವಶನ್ ಯಾವ ರೀತಿ ನೋಡಿ, ಇಂಪಾರ್ಟೆಂಟ್ ಪಾಯಿಂಟ್ ಇತ್ತ ಅಲ್ಲಿ ಅಂಡರ್ಲೈನನ್ನು ಮಾಡಬೇಕು. ಅಂಡರ್ಲೈನನ್ನು ಮಾಡಿ ಉತ್ತಮ ಅಂಕ ಗಳಿಸ್ಕೊಡ್ತಾರೆ. ಯಾಕಂತಂದರೆ ಅಂಡರ್ಲೈನ್ ನೋಡ್ಬಿಡ್ತಾರೆ ಅವರು, ಹಾಂ ಈ ಪಾಯಿಂಟ್ಸ್ ಎಲ್ಲ ಇದೆಯಾ, ಓಕೆ ಇದೆ, ರೈಟ್ ಮಾರ್ಕ್ ಹಾಕಿ ಮಾರ್ಕ್ಸನ್ನು ಕೊಡ್ತಾರೆ. ಇವೆಲ್ಲ ಎಷ್ಟು ಚೆನ್ನಾಗಿ ಉತ್ತರ ಬರೆದಿದ್ದಾರೆ, ಇದನ್ನೆಲ್ಲ ನೀವು ಕರೆಕ್ಟಾಗಿ ಒಂದ್ಸಲ ನೋಡ್ಕೊಳ್ಳಿ. Next, imagination, the owner of the plantation become lethargic. ನೋಡಿ, ಲೆಥರ್ಜಿಕ್ ಒಂದು ಇಂಪಾರ್ಟೆಂಟ್ ಶಬ್ದ. ಲೆಥರ್ಜಿಕ್ ಅಂತಂದ್ರೆ ಒಂಥರ ಆಲಸ್ಯತನವನ್ನು ತೋರಿಸ್ಪಡಿಸೋದು. ಈ ರೀತಿ ಇಂಪಾರ್ಟೆಂಟ್ ಕ್ವಶನ್ಗೆ ಅಂಡರ್ಲೈನ್ ಮಾಡಿ ವೈಲ್ ರೈಟಿಂಗ್ ಆನ್ಸರ್ಸ್. ಇಲ್ಲಿ ಒಂದು ಮೇನ್ ಏನು ಸ್ಟಾರ್ಟ್ ಮಾಡಿದ್ದಾರೆ ಅಂತಂದ್ರೆ, ಯಾವುದೇ ಕ್ವಶನ್ ನೋಡಿ ನೀವು ಫಸ್ಟ್ ಅವ್ರು ಇಂಟ್ರಡಕ್ಷನ್ ಅನ್ನು ಹಾಕಿದ್ದಾರೆ. ಇಂಟ್ರಡಕ್ಷನ್ ಇಂಟ್ರಡಕ್ಷನ್ ಹಾಕೋದ್ರಿಂದ ತುಂಬಾ ಒಂದು ಗುಡ್ ಇಂಪ್ರೆಷನ್ ಬರುತ್ತೆ. ಜಪಾನ್ ಅಂಡ್ ಬ್ರೆಜಿಲ್ ಅಂತ ಒಂದು ಪಾಠದ ಹೆಸರು, ಚಾಪ್ಟರ್ ನೇಮ್ ಬಂತು. ಅದೇ ರೀತಿ ಜಾರ್ಜ್ ಮೈಕಸ್ ಅಂತ ಬಂತು ಅಲ್ವಾ. ಈ ರೀತಿ ಚಾಪ್ಟರ್ ನೇಮ್ ಮತ್ತು ಈ ಒಬ್ಬ ರೈಟರ್ ನೇಮ್ ಬರ್ದಿರೋರು ಪೋಯೆಟ್ ನೇಮ್ ಏನಾದರೂ ಬಂದ್ರೆ ಉತ್ತಮ ಅಂಕ ನೀವು ಗಳಿಸ್ಕೊಡ್ತೀರಿ. ಅಲ್ಲಿ ಅವ್ರಿಗೆ ಇಂಪ್ರೆಸ್ ಆಗುತ್ತೆ ಅದು, ಯಾವ ರೀತಿ ಉತ್ತರ ಬರ್ದಿದ್ದಾನೆ ಈತ ಹುಡುಗ ಅಂತ ಹೇಳಿ.
ಇದು ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಿಮ್ಗೆ ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಇಲ್ಲ. ಯಾಕೆ ಈ ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಅನ್ನ ನಾವು ಇಲ್ಲಿ ನೋಡ್ಕೋಬೇಕು ಒಂದ್ಸಲ ಅಂತಂದ್ರೆ, ಈ ಸಿಕ್ಸ್ ಮಾರ್ಕ್ಸ್ ಎಷ್ಟು ಬರೀತಿದ್ರಲ್ಲ ಅಷ್ಟು ಈಗ ನೀವು ಫೋರ್ ಮಾರ್ಕ್ಸ್ಗೆ ಬರಿಬೇಕಾಗುತ್ತೆ. ಇದೇ ಆನ್ಸರ್ ಅನ್ನ ನೀವು ಬೇಕಂದ್ರೆ ಇದೇ ರೋಮಿಯೋ ಜೂಲಿಯಟ್ ಮೇಲೆ ಯಾವ್ದಾದ್ರು ಒಂದು ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಕೇಳಿ, ಇದಿಷ್ಟನ್ನೇ ಈ ಆನ್ಸರ್ನ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ಇದನ್ನೇ ಬರೆದ್ರು ಏನು ಅಭ್ಯಂತರ ಇಲ್ಲ, ನೀವು ಮಾರ್ಕ್ಸ್ ಅನ್ನ ತೆಗೆದುಕೊಳ್ತೀರಾ. ಅಂಡರ್ಲೈನ್ ಮಾಡಿದ್ದಾರೆ. ಆ ಆರ್ ಮಾರ್ಕ್ಸಿಗೆ ಎಷ್ಟು ಬೇಕಲ್ಲ ಸಮರಿ ಅಷ್ಟನ್ನು ನಾನು ಆಲ್ರೆಡಿ ಕೊಟ್ಟಿದ್ದೇನೆ. ಬಟ್ ಇದಕ್ಕೆ ಐದು ಕೊಟ್ಟಿದ್ದಾರೆ, ಆರು ಕೊಟ್ಟಿಲ್ಲ, ಐದು ಕೊಟ್ಟಿದ್ದಾರೆ. ಏನ್ ಕಡಿಮೆ ಇದೆ ಅಂತ ಅದು ಅವರಿಗೆ ಗೊತ್ತು. ಯಾಕಂತಂದ್ರೆ ಏನ್ ಕಮ್ಮಿ ಇದೆ ಹಾಗಿದ್ರೆ ನಾವ ನಾವೇ ನೋಡೋದಾದ್ರೆ ಇಲ್ಲಿ ಇಂಟ್ರೊಡಕ್ಷನ್ ಎಲ್ಲ ಹಾಕಿದ್ದಾರೆ. ವಿಲಿಯಂ ಶೇಕ್ಸ್ಪಿಯರ್ ಬರ್ದಿರೋ ಒಂದು ಪೋಯೆಟ್ ನೇಮ್ ಹಾಕಿದ್ದಾರೆ, ರೋಮಿಯೋ ಜೂಲಿಯಟ್ ಚಾಪ್ಟರ್ ನೇಮ್ ಹಾಕಿದ್ದಾರೆ, ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಸಹ ಆಡ್ ಮಾಡಿದ್ದಾರೆ. ಎಲ್ಲೂ ಮಿಸ್ಟೇಕ್ ಅಂತೂ ಆಗಿಲ್ಲ ಅನ್ಸುತ್ತೆ, ಬಟ್ ಇವ್ಯಾಲ್ಯೂಯೇಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಆನ್ಸರ್ ಅವ್ರು ಏನಾದ್ರು ಬಯಸಿದ್ರು ಏನೋ ಗೊತ್ತಿಲ್ಲ. ಬಟ್ ಇದಿಷ್ಟು ಉತ್ತರ ಕರೆಕ್ಟ್ ಆಗಿದೆ. ಬಟ್ ಏನೂ ಸ್ಪೆಲ್ಲಿಂಗ್ ಮಿಸ್ಟೇಕ್ನೂ ಆಗಿಲ್ಲ, ಏನಿಲ್ಲ. ಬಟ್ ಕೊಡ್ಬೋದಾಗಿತ್ತು, ಆರು ಕೊಡ್ಬೋದಾಗಿತ್ತು, ಬಟ್ ನೋಡೋಣ. ಓಕೆ, ನೆಕ್ಸ್ಟ್ ಇದು ಹತ್ತು ಅಂಕದ ಪ್ಯಾಸೇಜ್ ರೈಟಿಂಗ್. ಇದು ಇದೊಂದು ಗ್ರಾಮರ್. ಈ ರೀತಿ ನೀವು ಗ್ರಾಮರ್ ಅನ್ನ ಬರೀರಿ, ಕರೆಕ್ಟ್ ಆಗಿ ಉತ್ತರ ಹುಡುಕಿ ಬರೀಬೇಕಾಗುತ್ತೆ. ಇದು grammar, important grammar. Report the following conversation. ಇನ್ ಅಲ್ಲೇ ಕೊಟ್ಟಿರ್ತಾರೆ, ಅಲ್ಲೇ ನಾವು ಜಸ್ಟ್ ಒಂದು ಎರಡು ಮೂರು ಶಬ್ದ ಆಡ್ ಮಾಡಿದ್ರೆ ಅಲ್ಲಿ ನಮಗೆ ಉತ್ತರ ಸಿಕ್ಬಿಡುತ್ತೆ. ಈ ಒಂದು ಡಯಾಗ್ರಾಮ್ ಅನ್ನ ಹಾಕಿ ಬರಿಬೇಕಾಗುತ್ತೆ. ಬಟ್ ಇಲ್ಲೊಂದು ತಪ್ಪು ಮಾಡಿದರು. ಈ ತಪ್ಪು ಮಾಡಿದ್ರಿಂದ ಒಂದ್ ಅಂಕ ಇಲ್ಲಿ ಹೋಗಿದೆ. ಆರಕ್ಕೆ ಐದು ಕೊಟ್ಟಿದ್ದಾರೆ, ಆರಕ್ಕೆ ಐದು ಕೊಟ್ಟಿದ್ದಾರೆ, ಅಲ್ಲೊಂದು ಅಂಕ ಹೋಗಿದೆ. ಇವರು ಲೆಟರ್ ಅನ್ನ ಬರೆದಿದ್ದಾರೆ. ಐದಕ್ಕೆ ಐದು ಅಂಕ ಅವ್ರಿಗೆ ಸಿಕ್ಕಿದೆ. ಎಲ್ಲೂ ಮಾರ್ಕ್ಸ್ ಅನ್ನ ಕಟ್ ಮಾಡಿಲ್ಲ, ಡೇಟ್ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ಓಕೆ, ಪ್ರೊನೌನ್ ಗ್ರಾಮರ್ ಅನ್ನ ಬರೆದಿದ್ದಾರೆ. ಪ್ರೊನೌನ್ ನೋಡ್ಕೊಂಬಿಡಿ. ಈ ಒಂದು ಈ ಕ್ವಶನ್ ಏನಿದೆಯಲ್ಲ, ಈ ಕ್ವಶನ್ ಅನ್ನು ತೆಗೆದಿದ್ದಾರೆ. ಒಂದು ಗ್ರಾಫ್ ನೋಡಿ ಅದು ಬರೆಯುವಂತಹ ಒಂದು ಕ್ವಶನ್ ಇದೆ, ಬಟ್ ನಡೆಯುತ್ತೆ. ಇದು ಇದು ಏನೋ ಉಪಯೋಗ ಇಲ್ಲ ಈ ಒಂದು ಅಕಾಡೆಮಿಕ್ ಇಯರ್ ಅಲ್ಲಿ ಈ ಗ್ರಾಮರ್ ಅನ್ನು ತೆಗೆದಿದ್ದಾರೆ. ಇದಿಷ್ಟು ಇಂಗ್ಲಿಷ್ ಕ್ವಶನ್ ಪೇಪರ್ ಅನಾಲಿಸಿಸ್. ಯಾವ ರೀತಿ ಅವ್ರು ಬರೆದಿದ್ದಾರೆ ಸಿಂಪಲ್ ಆಗಿ, ಆ ರೀತಿ ನೀವು ಫಾಲೋ ಮಾಡಿದ್ರೆ ನಿಮಗೆ ಉತ್ತಮ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಈ ಒಂದು ಪಿ ಡಿ ಎಫ್ ಏನಾದ್ರು ಬೇಕಂದ್ರೆ ನಮ್ಮ Telegram channel join ಆಗಿ ಕಮೆಂಟ್ ಅಲ್ಲಿ ಕೊಟ್ಟು ಲಿಂಕ್ ಅನ್ನು ಕಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ.